ಹಲೋ, ನಮಸ್ಕಾರ. Welcome to Usha all in one channel. ನಮ್ಮ ಚಾನಲ್ನ ತುಂಬ ಜನ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸದಾಗಿ ನೋಡ್ತಿರೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೂ ಕೂಡ ತುಂಬಾ thanks. ನಾನು ಮಾಡಿರೋಂಥ ರೆಸಿಪಿಗಳನ್ನ ಟ್ರೈ ಮಾಡಿ, ಸಿಂಪಲಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಕಮೆಂಟ್ ಮಾಡಿ ಏನನ್ನಿಸ್ತು ಅಂತೇಳಿ. ಇವತ್ತು ಮಾಡ್ತಿರೋಂಥ ರೆಸಿಪಿಗಳು ಬಂದು ಪನ್ನೀರ್ ಮಸಾಲಾನ ಮಾಡ್ತಾಯಿದ್ದೀನಿ. ಒಂದು ನೂರು ಗ್ರಾಮ್ ಅಷ್ಟು ಪನ್ನೀರನ್ನ ತೊಗೊಂಡಿದ್ದೀನಿ. ಅದನ್ನು ದೊಡ್ಡ ದೊಡ್ಡದಾಗಿ ಕ್ಯೂಬ್ಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಚಿಕ್ಕದಾಗಿ ಬೇಕು ಅಂತಂದ್ರೂ ಕಟ್ ಮಾಡ್ಕೋಬೋದು. ಈ ಪನ್ನೀರ್ ಮಸಾಲ ಒಂದು ಒಳ್ಳೆ ಸೈಡ್ ಡಿಶ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಕ್ಯೂಬ್ಸ್ ಎಲ್ಲ ಕಟ್ ಮಾಡಿದಾದಮೇಲೆ ಒಂದು ನೀರಿಗೆ ಹಾಕೋತಾ ಇದ್ದೀನಿ. ನೀರಿಗೆ ಏನಕ್ಕೆ ಹಾಕ್ತಾಯಿದ್ದೀನಿ ಅಂತಂದರೆ ಆ ಪನ್ನೀರಲ್ಲಿ ಹುಳಿ ಅಂಶ ಇರುತ್ತಲ್ವ, ಅದೆಲ್ಲ ಕೂಡ ಕಡಿಮೆ ಆಗುತ್ತೆ ನೀರಿಗೆ ಹಾಕಿಡೋದ್ರಿಂದ. ಪನ್ನೀರನ್ನ ನೀರಿಗೆಲ್ಲ ಹಾಕಿದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ನೀರು ಜೊತೆಗೆ ಒಂದು ಹತ್ತು ನಿಮಿಷ ನೆನೆಸಿಡಿ. ಇದನ್ನು ನೆನೆಸಿಟ್ಟಷ್ಟು ಅದರಲ್ಲಿ ಉರಿ ಹುಳಿ ಅಂಶ ಇರುತ್ತಲ್ವ, ಅದು ತಿನ್ನುವಾಗ ಹುಳಿ ಅಂತ ಅನಿಸೋದಿಲ್ಲ, ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಹತ್ತು ನಿಮಿಷ ನೆಂದರೆ ಸಾಕಿದು. ನೋಡಿ, ಇದು ಹತ್ತು ನಿಮಿಷ ನೆಂದಿದೆ. ನೆಂದಿದ್ದಾದಮೇಲೆ ಆ ನೀರನ್ನೆಲ್ಲ ಚೆಲ್ಬಿಡಬೇಕು. ಈಗ ನಾನು ಪನ್ನೀರನ್ನ ಕಲಿಸ್ಕೊಳ್ಳೋದಕ್ಕೆ ಒಂದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಮತ್ತು ಸ್ವಲ್ಪ ಅರಿಶಿನ ಇಷ್ಟನ್ನು ಹಾಕಿ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿಡಿ. ಇದೆಲ್ಲ ಕಲಸಿದ್ದಾದಮೇಲೆ ನೆನೆಬೇಕು ಅಂತೇನಿಲ್ಲ, ನೀವು ಮಸಾಲೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಅಷ್ಟೊತ್ತನಕ ನೆಂದರೆ ಸಾಕು. ಒನ್ ಅವರ್ ಎರಡು ಎರಡು ಅವರ್ ಇಡಬೇಕು ಅಂತೇನಿಲ್ಲ. ನೀವು ಮಸಾಲೆ ರೆಡಿ ಮಾಡೋ ಮಾಡೋಷ್ಟೊತ್ತಿಗೆ ಇದು ನೆನ್ಕೊಳ್ಳುತ್ತೆ. ನಾನಿಲ್ಲಿ ಮಸಾಲೆಗೆ ಒಂದು ಈರುಳ್ಳಿನ ಬಳಸ್ತಾ ಇದ್ದೀನಿ. ಒಂದು ಈರುಳ್ಳಿ, ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಇಂಚಷ್ಟು ಶುಂಠಿ. ಶುಂಠಿ ಹಾಕಿದ್ಮೇಲೆ ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ. ಅದು ಗ್ರೇವಿ ತಿಕ್ನೆಸ್ ಬರಲಿ ಅಂತೇಳಿ, ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದು ಐದರಿಂದ ಆರು ಗೋಡಂಬಿ, ಎರಡು ಟೊಮೆಟೊ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೊತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ನುಣ್ಣಗಾಗೋವರೆಗೂ ರುಬ್ಕೋಬೇಕು. ನೋಡಿ, ನಮ್ಮ ಮಗ ಮಧ್ಯೆ ಮಧ್ಯೆ ಬಂದು ಗೋಡಂಬಿ ಹಾಕಿದ್ದೀನಲ್ವ, ಅದನ್ನು ಕೊಡು ಕೊಡು ಅಂತ ಕೇಳ್ತಾ ಇದ್ದ. ಇಷ್ಟನ್ನು ಹಾಕಿ ರುಬ್ಕೊಳ್ಳಿ. ತುಂಬ ನುಣ್ಣಗೆ ರುಬ್ಕೋಬೇಕು, ಅದು ತರ್ತರಿಯಾಗಿರಬಾರ್ದು. ನುಣ್ಣಗಾದಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆದರೆ ಸಾಕು. ಇದು ಮಸಾಲೆ ರುಬ್ಬಿದಾಗಿದೆ. ನಾನಿಲ್ಲಿ paneer masala ಕ್ವಾಂಟಿಟಿ ಒಂದು ಎರಡು ಎರಡರಿಂದ ಮೂರು ಜನ ಊಟ ಮಾಡ್ಬೋದು ಅಷ್ಟು ಮಾಡ್ತಾಯಿದ್ದೀನಿ. ಹಾಗೆ paneer masala ಮಾಡಲಿಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪನ್ನ ಹಾಕ್ತಾಯಿದ್ದೀನಿ. ನಿಮಗೆ ಫ್ಲೇವರ್ ಇಷ್ಟ ಆಗಿಲ್ಲ ಅಂದರೆ ಜೀರಿಗೆ ಇದ್ರ ಇದ್ರ ಬದಲಾಗಿ ನೀವು ಜೀರಿಗೆ ಕೂಡ ಹಾಕ್ಕೋಬೋದು. ನನಗಿಷ್ಟ ಅಂತೇಳಿ ಸೋಂಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಒಂದೇ ಒಂದು ಪಲಾವ್ ಎಲೆ ಹಾಕಿದ್ದೀನಿ. ಇಷ್ಟನ್ನು ಹಾಕಿದಾದಮೇಲೆ ರುಬ್ಬಿರೋಂಥ ಮಸಾಲೆನ ಹಾಕ್ಕೊಳ್ಳಿ.
ಈ ಪನ್ನೀರ್ ಮಸಾಲೆಗೆ ಯಾವುದೂ ಕೂಡ ಹೆವಿಯಾಗಿ ಮಸಾಲೆ ಪೌಡ್ರುಗಳನ್ನ ಬಳಸ್ತಾ ಇಲ್ಲ. ಹಾಗೆ ಯಾವುದೂ ಕೂಡ ಉರಿಯೋದು ಅದು ಯಾವುದು ಕೂಡ ಇದರಲ್ಲಿಲ್ಲ. ಕ್ವಿಕ್ಕಾಗಿ ಹತ್ತು ನಿಮಿಷಕ್ಕೆಲ್ಲ ಮಾಡ್ಕೋಬೋದು. ನಿಮ್ಮ ಮನೇಲಿ paneer ಇದೆ, ಏನು ಮಾಡೋದು, ಸೈಡ್ ಡಿಶ್ಗೆ ಹೆಂಗಪ್ಪ ಮಾಡೋದು ಅಂತ ಯೋಚನೆ ಮಾಡೋಗಿಲ್ಲ, ಬೇಗನೆ ಆಗುತ್ತೆ. ಹಾಗೆ ನಾನು ಅದೇ ಜಾರಿಗೆ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಅದನ್ನೆಲ್ಲ ತೊಳ್ಕೊಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಅಷ್ಟೆಲ್ಲ ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಳ್ಳಿ. ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಳ್ಳಿ ಐದು ನಿಮಿಷ. ನೋಡಿ, ಇದು ಬೆಂದಿದ್ದೆಲ್ಲ ಆದಮೇಲೆ ಚೆನ್ನಾಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ನೋಡಿ, ಚೆನ್ನಾಗಿ ಬೆಂದಿದೆಲ್ಲ, ಇದೆಲ್ಲ ಎಣ್ಣೆ ಎಲ್ಲ ಸೈಡಲ್ಲೆಲ್ಲ ನೀಟಾಗಿ ಬಿಟ್ಕೊಂಡಿದೆ. ಹಸಿ ವಾಸನೆ ಎಲ್ಲ ಹೋಗಿ ಖಾರ ಎಲ್ಲ ಚೆನ್ನಾಗಿ ಬೆಂದಿದೆ ಇದರಲ್ಲಿ. ಇದು ಬೆಂದಿದ್ದ ಆದಮೇಲೆ ನಾವೇನು ಕಲಸಿಟ್ಕೊಂಡಿದ್ವಲ್ಲ ಪನ್ನೀರು, ಅದನ್ನ ಹಾಕ್ತಾಯಿದ್ದೀನಿ. ಪನ್ನೀರನ್ನು ಕೂಡ ಹಾಕಿ ನೀವು ತುಂಬ ಹೊತ್ತು ಬೇಯಿಸಬೇಕು ಅಂತೇನಿಲ್ಲ, ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈ ಪನ್ನೀರ್ ಮಸಾಲ ರೊಟ್ಟಿ ಜೊತೆಗೆ ಚಪಾತಿ, ಪೂರಿ ಮತ್ತು ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬ ಸಿಂಪಲ್ ಆಗಿದ್ರೂ ಕೂಡ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆಯಿತು ಅಂತೇಳಿ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಏನು ಅನಿಸ್ತು ಅಂಥೇಳಿ. ನೋಡಿ, ಪನ್ನೀರೆಲ್ಲ ಹಾಕಿದಾಗಿದೆ. ಪನ್ನೀರೆಲ್ಲ ಹಾಕ್ಬಿಟ್ಟು ಮುಚ್ ಒಂದು ಮುಚ್ಚಳ ಮುಚ್ಚಿ ಐದು ನಿಮಿಷ ಬೇಯಿಸ್ಕೊಳ್ಳಿ. ಪನ್ನೀರಲ್ಲಿ ಒಳ್ಳೆ ಪ್ರೋಟೀನ್ ಅಂಶ ತುಂಬಾ ಚೆನ್ನ ಜಾಸ್ತಿ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಕೂಡ ಕೊಡಿ. ಇದರಲ್ಲಿ ಯಾವುದೇ ರೀತಿ ಮಸಾಲೆ ತುಂಬ ಹೆವಿ ಬಳಸಿಲ್ಲಲ್ಲ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಐದು ನಿಮಿಷ ಆಗಿದೆ. paneer ಕೂಡ ಚೆನ್ನಾಗಿ ಬೆಂದಿದೆ, ಥಿಕ್ನೆಸ್ ಕೂಡ ಕರೆಕ್ಟಾಗಿದೆ. ನಿಮ್ಗೆ ಸ್ವಲ್ಪ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಂತಂದರೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ನನಗಿಷ್ಟೇ ಸಾಕು, ಇದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ, ಇಷ್ಟಾದರೆ ಸಾಕು. ಇದಾದಮೇಲೆ ನಾನು ಒಂದು ಒಂದೆರಡು ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ನಿಮ್ಮಲ್ಲಿ ಇದ್ದರೆ ಹಾಕ್ಕೊಳ್ಳಿ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಕಸೂರಿ ಮೇಥಿ ಎಲ್ಲ ಹಾಕಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು paneer ಕಲಸುವಾಗಲೇ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲೆ ಎಲ್ಲ ಹಾಕಿದ್ದ ಹಾಕಿದ್ನಲ್ವ, ಅಷ್ಟೇ ಮಸಾಲೆ ನಾನು ಹಾಕಿರೋದು. ಹಾಗಾಗಿ ನಾನು ಮತ್ತೆ ಯಾವುದೂ ಕೂಡ ಅಚ್ಕಾರ ಪುಡಿಗಳನ್ನ ಬಳಸಿಲ್ಲ. ಮತ್ತು ರುಚಿ ನೋಡಿಬಿಟ್ಟು ನಿಮಗೆ ಉಪ್ಪು ಮತ್ತೆ ಬೇಕು ಅನಿಸಿದ್ರೆ ಹಾಕ್ಕೊಳ್ಳಿ. ನಾನಿಲ್ಲಿ ಮತ್ತೆ ಉಪ್ಪನ್ನ ಹಾಕಿದ್ದೀನಿ. ಅಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪನ್ನೀರ್ ಮಸಾಲ ರೆಡಿಯಾಗಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಿಮಗೆ ಖಾರ ಬೇಕು ಅಂತ ಹೇಳಿದರೆ ಇನ್ನು ಸ್ವಲ್ಪ ಅಚ್ಕಾರದ ಪುಡಿನ ಸೇರಿಸ್ಕೋಬೋದು. ನಾನು ಕಲಸುವಾಗಲೇ ಕರೆಕ್ಟಾಗಿ ಹಾಕಿದ್ನಲ್ವ, ನನಗೆ ಸಾಕು ಅನ್ನಿಸ್ತು, ಹಾಗಾಗಿ ಅಷ್ಟನ್ನೇ ಹಾಕಿದ್ದೀನಿ. ನೋಡಿ, ಪನ್ನೀರ್ ಮಸಾಲ ರೆಡಿಯಾಗಿದೆ. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ, ಏನನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ. ಮತ್ತೆ ಸಿಂಪಲ್ ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ಹೀಗೆ ನೋಡ್ತಾಯಿರಿ. Thanks for watching.